ಸಂಘದ ಸದಸ್ಯರ ಮಧ್ಯೆನೂ ಆಗಬೇಕು. ಇವತ್ತು ಸಂಘದ ಸದಸ್ಯರು ಮತ್ತು ಕುಟುಂಬ ಎಲ್ಲರೂ ಬರುವಂತೆ ಆಗಿದ್ರೆ ಬಹುಶಃ ಕುವೆಂಪು ರಂಗಮಂದಿರ ತುಂಬಿ ತುಳುಕುತ್ತಾ ಇತ್ತು. ಹಲವಾರು ಕಾರಣಗಳಿರ್ಬೋದು, ಅವ್ರ ಮನೆಯ ಕೆಲಸಗಳಿರ್ಬೋದು, ಬಾರದೇ ಇರಬಹುದು. ಆದರೆ ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀವಿ, ಯಾಂತ್ರಿಕವಾಗುತ್ತಾ ಇದೆ. ಬಸವಣ್ಣ ನಮಗೊಂದು ರೀತಿ ಧಾರ್ಮಿಕ ಗುರು, ಮಾರ್ಗದರ್ಶಕ, ನಮ್ಮ ಅಂತಶ್ಚೇತನ ಅಂತ ಎಲ್ಲ ಅನಿಸಿದ್ರು ಕೂಡ ಇವತ್ತು ಬಸವಣ್ಣನ ನಾವು ಬೇರೆ ಥರನೇ ಬಳಕೆ ಮಾಡಿಕೊಳ್ತಾ ಇದ್ದೀವಿ. ನಮ್ಮ ಪಾಂಡಿತ್ಯ, ನಮ್ಮ ಅಧ್ಯಯನದ ಪ್ರತಿಭೆಯನ್ನ ಪ್ರಕಟ ಮಾಡುವ ಒಂದು ವಸ್ತುವಾಗಿ ವಚನಗಳನ್ನು ನಾವು ಹೇಳೋದ್ರ ಮೂಲಕ ನಮ್ಮ ಪಾಂಡಿತ್ಯದ ಪ್ರದರ್ಶನವನ್ನು ಮಾಡೋದು. ನನ್ನ ಭಾಷಣದಲ್ಲಿ ಅದರ ಬಹಳ ದೊಡ್ಡ ಸೊಗಸನ್ನು ತರೋಕೆ ಲಿಮಿಟ್ ಆಗಿ ಸೀಮಿತವಾಗಿ ಬಸವಣ್ಣನ ವಚನಗಳ ಪ್ರಯೋಗ ಆಗುತ್ತಿದ್ದ ಹೊರತು ನಮ್ಮ ಬದುಕಿನಲ್ಲಿ ಅಲ್ಲ. ಪೂಜ್ಯ ಗುರುಗಳು ಮಾತನಾಡ್ತಾ ಹೇಳಿದರು, ದಾಸರ ಮೇಲೂ ಕೂಡ ವಚನಗಳ ಪ್ರಭಾವ ಆಗಿತ್ತು. ಅಕ್ಕ ಮಹಾದೇವಿಯ ವಚನ, ಅಂಬಿಗರ ವಚನ ಹೇಳುವ ನಮ್ಮ ಮೇಲೆ ಯಾವ ವಚನ ಪ್ರಭಾವ ಆಗಿದೆ? ಬೇರೆ ಎಲ್ಲರ ಮೇಲೂ ಆಯಿತು, ಬೇರೆ ಸಮಾಜದ ಮೇಲಾಗಿದೆ, ಬೇರೆಯ ಸಿದ್ಧಾಂತಗಳನ್ನ ಒಪ್ಪಿದವರ ಮಧ್ಯೆಯೂ ಕೂಡ ವಚನಗಳ ಮತ್ತು ನಮ್ಮ ಶರಣರ ಪ್ರಭಾವ ಆಗಿದೆ. ನಮ್ಮ ಮೇಲೆ ಯಾವುದಾಗಿದೆ ಅನ್ನುವಂಥ ಪ್ರಶ್ನೆಯನ್ನು ಹಾಕಿಕೊಂಡ್ರೆ ಅದಕ್ಕೆ ಉತ್ತರ ಕೊಡೋದು ಬಹಳ ಕಷ್ಟ. ಆ ವಚನಗಳ ಪಾವಿತ್ರ್ಯತೆಯನ್ನ, ಅದರ ಒಂದು ಪ್ರಭಾವವನ್ನು ಸಮಾಜಕ್ಕೆ ಮತ್ತೊಮ್ಮೆ ತೋರಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕನ್ನೇ ಮೊನ್ನೆ ಒಂದು ಐತಿಹಾಸಿಕವಾದಂಥ ಬಸವೋತ್ಸವ ಕಾರ್ಯಕ್ರಮ ಆಯಿತು. ಅಶ್ವತ್ಥವರು ಹಾಡಿದಂಥ ವಚನಗಳಿವೆ, ಮೂವತ್ತೆಂಟು ವಚನಗಳ ಆಯ್ದು ಬಹಳ ದೊಡ್ಡ ವ್ಯವಸ್ಥಿತವಾದ ಸಂಘಟಿತ ಪ್ರಯತ್ನವನ್ನು ಮಾಡ್ತು. ಅದರಿಂದ ಒಂದಿಷ್ಟು ವಚನಗಳ ಬಗ್ಗೆ ಎಲ್ಲರನ್ನ ಗಮನ ಸೆಳೆಯುವ, ಆ ವಚನಗಳು ಅಂದರೆ ಅದರಲ್ಲಿ ಹೇಳಿರ್ತಕ್ಕಂಥ ದಾರ್ಶನಿಕರ ಮಾರ್ಗದರ್ಶನದ ಬಗ್ಗೆ, ಬದುಕಿನ ಬಗ್ಗೆ, ಸೈದ್ಧಾಂತಿಕ ನಿಲುವುಗಳ ಬಗ್ಗೆ ಗಮನ ಸೆಳೆಯುವಂಥ ಪ್ರಯತ್ನ ಹೊರತು ಅದು ಕೇವಲ ಮೂರು ನಾಲ್ಕು ವಾಕ್ಯಗಳ ಪದಪುಂಜ ಅಲ್ಲ, ಪದಪುಂಜ ಅಲ್ಲ. ಬಹುಶಃ ಈಗ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣನನ್ನ ಘೋಷಣೆ ಮಾಡಿದೆ. ಯಾರ್ಯಾರು ನಾವು ಬಸವಣ್ಣನ ಅನುಯಾಯಿಗಳಿದ್ದೇವೆ, ಬಸವಣ್ಣ ಅನುಯಾಯಿಗಳಲ್ಲದೇ ಇದ್ರೂ ಕೂಡ ಬಸವ ತತ್ವಗಳನ್ನು ಒಪ್ಪುವಂತರಿದ್ದೇವೆ, ಅಂಥವರೆಲ್ಲರೂ ಕೂಡ ಹೆಮ್ಮೆ ಪಡಬಹುದಾದಂಥ ಒಂದು ಸಂಗತಿ. ಆದರೆ ಸಾಂಸ್ಕೃತಿಕ ನಾಯಕ ಅನ್ನತಕ್ಕಂಥದ್ದು ಸರ್ಕಾರ ಕೊಟ್ಟ ಪದವಿ ಅಲ್ಲ. ಇಡೀ ರಾಜ್ಯಕ್ಕೆ ಸಾಂಸ್ಕೃತಿಕ ನಾಯಕ ಯಾರು ಕರ್ನಾಟಕಕ್ಕೆ ಅಂದರೆ ಬಸವಣ್ಣ. ಅದರ ಪ್ರಭಾವ ಆಗ್ತಾ ಇದೆಯಾ ಕರ್ನಾಟಕದ ಮೇಲೆ? ಸಾಂಸ್ಕೃತಿಕ ನಾಯಕನ ಪ್ರಭಾವ ಈ ಕರ್ನಾಟಕದ ಬದುಕಿನ ಮೇಲೆ.
ಇಲ್ಲಿಯ ಸಾಮಾಜಿಕ ಸಂಗತಿಗಳ ಮೇಲೆ ಯಾವತ್ತು ಬಸವಣ್ಣನ ಪ್ರಭಾವವನ್ನು ಬೀರುವಂತ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವೋ ಅವತ್ತು ಆ ಸಾಂಸ್ಕೃತಿಕ ನಾಯಕನ ಪಟ್ಟಕ್ಕೊಂದು ಅರ್ಥ ಬರುತ್ತೆ. ಅದು ಇಲ್ಲದೆ ಇದ್ರೆ ಸರ್ಕಾರ ಕೊಟ್ಟ ಒಂದು ಯಾವುದೋ ಪ್ರಶಸ್ತಿಯ ತರ ನಿರರ್ಥಕವಾಗುತ್ತೆ. ಸಾಂಸ್ಕೃತಿಕ ನಾಯಕತ್ವ ಅಂದ್ರೆ ಏನು? ಬಸವಣ್ಣ ಬದುಕಿದ ರೀತಿ, ತನ್ನದಲ್ಲದ ವಸ್ತುವನ್ನ ಮುಟ್ಟದೇ ಇರತಕ್ಕಂಥ ಶಪಥ, ಬದುಕಿನೊಳಗೆ ಸುಳ್ಳನ್ನೇ ಹೇಳಬಾರದು, ಪರ ಧನವನ್ನ ಮುಟ್ಟಬಾರದು, ಅಂತರಂಗ ಬಹಿರಂಗ ಶುದ್ಧಿಗಳ ಮೂಲಕ ಈಗಲೂ ಕೂಡ ಹೇಳಿದ್ವಿ. ನಮ್ಮ ವಚನಗಳಲ್ಲಿ ನೂರಾರು ಸಂಗತಿಗಳಿವೆ. ಯಾವ್ದಾದ್ರು ಒಂದು ಘೋಷವಾಕ್ಯ ನನ್ನ ಮನೆಯಲ್ಲಾಗಲಿ, ಇದು ನನ್ನ ಘೋಷವಾಕ್ಯ, ಬಸವಣ್ಣನ ವಚನ ಇದು, ಇದು ಇದ್ರ ಪ್ರಕಾರ ನನ್ನ ಮನೆ ಇದೆ ಅಂಥೇಳಿ ಹೇಳುವ ಯಾವುದಾದ್ರೂ ಮನೆಗಳು ಕರ್ನಾಟಕದಲ್ಲಿ ಇದ್ದರೆ ತುಂಬ ಸಂತೋಷ ಪಡಬೇಕು. ಇಲ್ಲದೆ ಇದ್ರೆ ಸಾಂಸ್ಕೃತಿಕ ನಾಯಕನ ನಾಡಿನೊಳಗೆ ಅದು ಆಗಬೇಕು. ಬರೀ ಭಕ್ತರ ಮಠಗಳಲ್ಲ, ಮನೆಗಳಲ್ಲ, ಮಠಗಳಲ್ಲೂ ಕೂಡ ಈ ಮಠದ ಘೋಷವಾಕ್ಯ ನಮ್ಮದು. ಇದ್ರ ಪ್ರಕಾರ ನಮ್ಮ ಮಠ ಸಂಪೂರ್ಣ ಇದೇ ರೀತಿ ನಾವು ಬದಲಾಯಿಸುತ್ತೇವೆ. ಬಸವಣ್ಣನ ಈ ವಚನವನ್ನ ನೂರಕ್ಕೆ ನೂರು ಜಾರಿ ತರ್ತೇವೆ ಅಂತಕ್ಕಂಥ ಪ್ರಯತ್ನ ಸಾಂಸ್ಕೃತಿಕ ನಾಯಕನ ನಾಡಿನಲ್ಲಿ ಆಗಬೇಕು. ಅದು ಆಗದೇ ಇದ್ರೆ ಬಸವಣ್ಣ ನಮಗೆ ಒಂದು ಆದರ್ಶ ವ್ಯಕ್ತಿಯಾಗಿ ಎಲ್ಲೋ ಅಂತರ್ಪಟಗಳಲ್ಲಿ ಉಳಿದು ಹೋಗಿ ಹೋಗ್ತಾರೆ, ಪುಸ್ತಕದಲ್ಲಿ ಉಳಿದು ಹೋಗ್ತಾರೆ, ಬದುಕಿನಲ್ಲ. ನಾವೆಲ್ಲರೂ ಒಮ್ಮೆ ಪುನರಾಲೋಚನೆ ಮಾಡಬೇಕು. ಅದು ಅಂದ್ರೆ ಕಾಯಕವೇ ಕೈಲಾಸ ಅಂತೇಳಿ ಕೆಲಸಕ್ಕೆ ಮಾನ್ಯತೆ ಕೊಟ್ಟ ಬಸವಣ್ಣನ ಜಯಂತಿಯ ದಿವಸ ಕೆಲಸಕ್ಕೆ ರಜಾ. ಅವತ್ತು ಯಾರು ಕೆಲಸ ಮಾಡಬೇಡ. ಯಾರು ಕಾಯಕವನ್ನ ದೈವತ್ವಕ್ಕೆ ಹೋಲಿಸಿದ್ದಾರೋ ಆವತ್ತಿನ ದಿವಸ ನಾವು ಒಂದು ಗಂಟೆ ಜಾಸ್ತಿ ಕೆಲಸ ಮಾಡ್ತೇವೆ ಅಂದ್ರೆ ಬಸವಣ್ಣನ ಆ ವಚನಕ್ಕೆ, ಆ ಸಿದ್ಧಾಂತಕ್ಕೆ ಒಂದು ಬೆಲೆ ಬರುತ್ತೆ ಹೊರತು ಬಸವಣ್ಣ ಹುಟ್ಟಿದಾನಪ್ಪ ಇವತ್ತೇನು ಕೆಲಸ ಮಾಡಬೇಡಿ, ರಜಾ ಮಾಡಿ ಅಂತ ಹೇಳಿದ್ರೆ ಕಾಯಕವೇ ಕೈಲಾಸದ ಆ ವಾಕ್ಯಕ್ಕೆ ಒಂದು ರೀತಿಯ ಅನರ್ಥವಾದಂಥ ಪ್ರಭಾವ ಬರೋದಿಲ್ಲ. ಈ ತರ ಎಲ್ಲ ಸಂಗತಿಗಳನ್ನ ಆಲೋಚನೆ ಮಾಡಿ ಇನ್ನಾದರೂ ಕೂಡ ನಾವು ಬದಲಾಯಿಸಿಕೊಳ್ಳುವಂತ ಅವಶ್ಯಕತೆ ಇದೆ. ಸರ್ಕಾರಿ ನೌಕರರಾಗಿ ಪ್ರಸ್ತಾವ ಮಾಡಿದ್ರು ಬೇರೆ ಬೇರೆ ಸಂಗತಿಗಳನ್ನ. ಜನಗಣತಿಯ ಸದ್ದಾಗುತ್ತಾ ಇದೆ, ಅದು ಚರ್ಚೆಯೇ ಆಗೋದಿಲ್ಲ. ಜನಗಣತಿ ಬಹುದೊಡ್ಡ ಸಂಗತಿ. ಸಮಾಜದಲ್ಲಿ ಆ ಜನಗಣತಿಯ ಬಗ್ಗೆ ಕೇವಲ ನಮ್ಮ ಜಾತಿಯ ಸಂಖ್ಯೆ ಕಡಿಮೆಯಾಗಿದೆ ಅನ್ನುವ ಒಂದು ಗುಲ್ಲೆದ್ದಿದೆಯೇ ಹೊರತು ನನ್ನ ಜಾತಿ ಸಂಖ್ಯೆ ಕಡಿಮೆ ಆಯ್ತು ಪ್ರತಿ ಜಾತಿಯವರು ಹೇಳ್ತಿದ್ದೀವಿ, ನಾವು ಹೇಳ್ತಾ ಇದ್ದೀವಿ. ಆದರೆ ಆ ವರದಿಯೊಳಗೆ ಬಂದಂತ ಒಳ್ಳೆಯ ಅಂಶ ನಮಗೆ ಯಾವುದಿರ್ಬೋದು, ವಿರುದ್ಧದ ಅಂಶ ಯಾವುದಿರ್ಬೋದು ಅಂತಕ್ಕಂಥ ಚರ್ಚೆಯನ್ನೇ ಮಾಡದೇ ಇರ್ತಕ್ಕಂಥ ಪ್ರವೃತ್ತಿಗಳು. ಅದರಲ್ಲಿ ಒಳ್ಳೆಯ ಕೆಟ್ಟಗಳಿರ್ತಾವಲ್ಲ, ಅದರಲ್ಲಿರ್ತಕ್ಕಂಥ ಹಲವು ಸಂಗತಿಗಳ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ? ಅದಾಗಬೇಕು. ನಮ್ಮ ಸಂಖ್ಯೆಯನ್ನು ಜಾಸ್ತಿ ಮಾಡಿ, ಇರಲಿ, ನಮ್ಮ ಸಂಖ್ಯೆಯು ಜಾಸ್ತಿ ಇದೆ ಅಂತ ಅಭಿಮಾನದ ಸಂಗತಿ. ಇದೇ ಸಂದರ್ಭದಲ್ಲಿ ಬಸವಣ್ಣ ನೆನಪಿಸಿಕೊಂಡು ನಾನೊಂದು ಪ್ರಸ್ತಾವನ ನಮ್ಮವ್ರದೇ ಸಮೂಹ ಇದೆ ಅನ್ನೋ ಕಾರಣಕ್ಕೆ ಹೇಳ್ತೇನೆ. ನಮ್ಮ ಸಂಖ್ಯೆ ಹೇಗೆ ಜಾಸ್ತಿ ಆಗಬೇಕು, ಯಾವ ರೀತಿ ಆಗುತ್ತೆ, ಅದನ್ನು ಕೂಡ ಯೋಚಿಸ್ಬೇಕನ್ನ. ನಮ್ಮ ಮನೆಗಳಲ್ಲೇ ಸಂಖ್ಯೆ ಕಡಿಮೆ ಹೋಗಿದೆ. ನನ್ನ ತಂದೆಗೆ ನಾವು ಎಂಟು ಮಕ್ಕಳು, ಎಂಟು ಎಂಟು ಅರವತ್ನಾಲ್ಕು ಆಗ್ಬೇಕಾಗಿತ್ತು, ನಾವು ಹದಿಮೂರು ಹದಿನಾಲ್ಕು ಇದ್ದೀವಿ. ನಮ್ಮ ಹಿಂದೆ ಸಂಖ್ಯೆ ಇಷ್ಟಿತ್ತು, ಈಗಾಗಿಲ್ಲ ಅಂದ್ರೆ ಆಗಿಲ್ಲ. ಅಷ್ಟೇ ಅಲ್ಲ, ಬಸವಣ್ಣ ನಮ್ಮೆಲ್ಲರನ್ನು ಒಟ್ಟಿಗೆ ತಂದ ಬಹಳ ಗಂಭೀರವಾದ ಪ್ರಶ್ನೆ ಈ ಸಭೆಯಲ್ಲಿ ಎತ್ತಿ ಕೈ ಬಿಡ್ತಾ ಇದ್ದೇನೆ, ಚರ್ಚೆ ಆಗಲಿ. ಅದು ಅಂದ್ರೆ ಎಲ್ಲರೂ ನಾವು ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು. ಕೆಲವರು ಟೂ ಎಗೆ ಹೋಗ್ಲಿಕ್ಕೆ ಬಯಸಿದ್ರು, ಹೋದ್ರೆ ತಪ್ಪೇನು ಅನ್ನೋ ಪ್ರಶ್ನೆ ನನ್ನ ಮುಂದಿದೆ. ಮಡಿವಾಳ ಲಿಂಗಾಯತರು ನಾವು ಸಂಬಂಧ ಮಾಡಲ್ಲ, ಕುಂಬಾರ ಸಂಬಂಧ ಮಾಡಲ್ಲ, ಹಡಪರನ್ನ ಸಂಬಂಧ ಮಾಡಲ್ಲ. ಬಸವಣ್ಣನ ಹೆಸರೊಳಗೆ ಎಲ್ಲ ಕುಲವೂ ಸಂಬಂಧ ನಾವು ಒಟ್ಟೆ ನೀನಾರವ ನೀನಾರವ ಎನ್ನದಿರುವ ಒಂದು ನಮ್ಮಲ್ಲೇ ಇರ್ತಕ್ಕಂಥ ಒಳಪಂಗಡಗಳನ್ನ ದೂರ ಇಟ್ಟು ಹೊರಗೆ ತಳ್ಳುವಾಗ ಬಸವಣ್ಣನಿಗೆ ದ್ರೋಹ ಮಾಡ್ತಾ ಇದೀವಿ ಅಂತ ಅನ್ಸೋದಿಲ್ವಾ? ಬಸವಣ್ಣನಿಗೆ ನಾವು ಮಾಡಬಹುದಾದ ಬಹಳ ದೊಡ್ಡ ದ್ರೋಹ ಅಂದ್ರೆ, ಯಾರ್ಯಾರು ಬಸವನ ಆರಾಧಕರು ನಾವಿದ್ದೇವೆ, ಯಾರು ಒಳಜಾತಿಗಳನ್ನ ಮಾತನಾಡ್ತಾರೋ, ಒಳಜಾತಿಗಳ ಪ್ರಸ್ತಾವನ ಮಾಡ್ತಾರೋ, ಒಳಜಾತಿಯನ್ನು ಪ್ರೇಮಿಸ್ತಾರೋ ಅಂಥವರೆಲ್ಲರೂ ನೇರವಾಗಿ ಇದಕ್ಕಿಂತ ದೊಡ್ಡ ಅಪಮಾನವನ್ನ ಬಸವಣ್ಣನಿಗೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.